ಹಾಯ್ ಹಲೋ ನಮಸ್ಕಾರ. ವಿಶ್ವಾದ್ಯಂತ ಸಮಸ್ತ ಕನ್ನಡಿಗರಿಗೆ, kannada ಕಲಾಭಿಮಾನಿಗಳಿಗೆ, kannada ಕಲಾ ರಸಿಕರಿಗೆ, ದೇಶ ಕಾಯೋಧನಿಗೆ, ದೇಶದ ಬೆನ್ನೆಲುಬು ರೈತರಿಗೆ, ಹಿರಿಯ ನಾಗರಿಕರಿಗೆ ಹಾಗೂ ಪುಟಾಣಿ ಪುಟಾಣಿ ನನ್ನ ಫೇವರೇಟ್ ಆತ್ಮೀಯ ಗೆಳೆಯ ಗೆಳತಿಯರಿಗೆ Fun Man Show Kannada. ಈ ಕನ್ನಡಿಗನ್ನ, ನಿಮ್ಮನೆಯ ಉಂಡಾಡಿಗುಂಡನ್ನ, ನಿಮ್ಮನೆಯ ಈ ಫನ್ ಮ್ಯಾನ್ನ ಫಸ್ಟ್ ಟೈಮ್ ನೋಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವಿಡಿಯೋನ ನೋಡಿ. ಇವತ್ತು ಬೆಂಗಳೂರಲ್ಲಿ ಸುಮಾರು ಬ್ರ್ಯಾಂಡ್ಗಳಾಗಿದೆ ಕಣ್ರಿ. ಆದರೆ ಸುಮಾರು ವರ್ಷಗಳಿಂದ ಇವ್ರದೇ ಒಂದು ಬ್ರ್ಯಾಂಡನ್ನ ಕ್ರಿಯೇಟ್ ಮಾಡ್ಕೊಂಡು, ಬ್ರ್ಯಾಂಡ್ ಅಂದ್ರೆ ಏನು ಅಂತ ಕೇಳಿದ್ರ ಏನಿಲ್ಲ, ವೆರಿ ಸಿಂಪಲ್. ಮನೆಯಲ್ಲಿ ಅಮ್ಮನೋ ಅಕ್ಕನೋ ಮಾಡ್ಕೊಡೋವಂಥ ಅದ್ಭುತವಾದಂಥ non veg ಹೇಗಿರುತ್ತೆ ಅಡಿಗೆ, ಆ ಥರ ರುಚಿ ಕೊಡೋವಂಥ ಅದ್ಭುತ ಜಾಗ. ಒಂದ್ ಕಡೆ chicken biriyani, ಮತ್ತೊಂದು ಕಡೆ mutton ನಲ್ಲಿ ಮೂಳೆ ಫ್ರೈ ತಿನ್ನಕ್ ಹೋಗ್ತಿದೀವಿ. ಎಲ್ಲಿ ಅಂತ ಕೇಳಿದ್ರ ಬನ್ನಿ, ನಾನು ದಿನಕ್ಕೆ ಕರ್ಕೊಂಡು ಹೋಗ್ತೀನಿ. ಫುಲ್ ವಿಡಿಯೋ ನೋಡಿ, ವಿಡಿಯೋ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮತ್ತೆ ಆಗ್ತಾಡ ಬನ್ನಿ, ಅದ್ಭುತವಾದಂಥ ಮನೆ ರುಚಿ ಇರುವಂಥ ಸೊಗಸಾದಂಥ ಹೋಟ್ಲಿಗೆ ಹೋಗೋಣ.
ಹಾಕಿ ಏನೆಲ್ಲ. ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ ಸರ್. ಫುಲ್ಲು ಅದು ಕೆಂಪಾಳ ಬರಬೇಕು. ಹೌದು ಸರ್, ಈರುಳ್ಳಿ ಫ್ರೈ ಆಗ್ತಿದೆ. ಇವಾಗ ಕಸ್ತೂರಿ ಮೆಂತಿ ಹಾಕ್ತಾ ಇದ್ದೀನಿ ಸರ್. ಇದ್ರ ಜೊತೆಗೆ ಲೈಟಾಗೆ ಪುದೀನ, ಕೊತ್ತಂಬರಿ ಸರ್. ಈ ಈರುಳ್ಳಿ ಚೆನ್ನಾಗಿ ಕೆಂಪಾಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ
ಎಷ್ಟು ಕೆಜಿ chicken biriyani ಮಾಡ್ತೀರಾ ಸರ್ ಇದು?
ಸರ್. ಈಗ 10 kg ಮಾಡ್ತಾ ಇದ್ದೀವಿ ಸರ್. ಹಂಗೆ ಎಲ್ಲ ಒಂದೇ ಸರಿ ಮಾಡಿ ಇಟ್ಕೊಳ್ಳಲ್ಲ. ಖಾಲಿ ಆದಂಗೆ ಖಾಲಿ ಹಂಗೆ 10 kg 10 kg ಒಂದೊಂದು ಅವರ್ ಒಂದೊಂದು ಅವರ್ ಮಾಡ್ತಾ ಇರ್ತೀವಿ.
ಮಾಡ್ತಾ ಇರ್ತೀರಾ ಫ್ರೆಶ್?
ಸರ್. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಅದು ಸರ್ ಜಾಸ್ತಿ ಹಾಕಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಯಾಕೆಂದರೆ ಜನ ಸ್ವಲ್ಪ ಗ್ಯಾಸ್ಟ್ರಿಕ್ ಗೀಸ್ಟ್ರಿಕ್ ಅಂತಾರೆ.
ಓಕೆ.
1.5 ಸೌಟ್ ಹಾಕ್ತೀನಿ ಅಷ್ಟೇ ಸರ್. ಈಗ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಆಯಿತು. ಈಗ ಟೊಮೊಟೊ ಪೇಸ್ಟ್ ಹಾಕ್ತಾ ಇದ್ದೀನಿ ಸರ್. ಟೊಮೊಟೊ ಪೇಸ್ಟ್ ಸ್ವಲ್ಪ ಜಾಸ್ತಿ ಹಾಕ್ತೀನಿ.
ಹುಳಿ ಬರಲಿ ಅಂತನಾ?
ಹಾಂ ಸರ್. ಸರ್ ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ
ಲೈಟಾಗಿ ಒಂಚೂರು ಸ್ವೀಟ್ ಫ್ಲೇವರು ಬರುತ್ತಲ್ಲ ಟೊಮೆಟೊ ಹಾಕಿದ್ರೆ.
ಹೌದು ಸರ್, ಸ್ವೀಟ್ ಬರುತ್ತೆ ಸ್ವಲ್ಪ ಸರ್. ಇದೆಲ್ಲ ಫ್ರೈ ಆದಮೇಲೆ ಲೈಟಾಗಿ ಅರಿಶಿನ ಪುಡಿ 2 ಸ್ಪೂನು. ಫ್ರೈ ಎಲ್ಲ ಆಯಿತು ಐಟಮ್ ಎಲ್ಲ. ಈಗ ಚಿಕನ್ ಹಾಕ್ತಾ ಇದ್ದೀನಿ ಎಲ್ಲ ನಮ್ಮದೇ ಕೋಳಿ ಅಂಗಡಿ ಇದೆ, ನಾವೇ ಲೈವಾಗಿ ಅಲ್ಲೇ ಹೋಗಿ ಹೊಡಿಸ್ತೀವಿ.
ಓಕೆ,
ಹಾಂ
ಒಳ್ಳೆ ಅದು ಪೀಸ್ಗಳು ದಪ್ಪ ಇದೆ.
ಹಾಂ ಸರ್, ಅವ್ರು ನಮ್ಗೆ ಯಾವ ಥರ ಬೇಕೋ ಪೀಸ್ ಆ ಥರ ಹೊಡ್ಕೊಡ್ತಾರೆ ಸರ್. ಚಿಕನ್ ಹಾಕಿದ್ಮೇಲೆ ಸರ್ ಉಪ್ಪು.
ಕಲ್ಲುಪ್ಪೇನಾ ಸರ್ ಹಾಕೋದು ಯಾವಾಗಲೂ?
ಹಾಂ ಸರ್, ಕಲ್ಲುಪ್ಪು ಸರ್. ಸರ್ ಬಿರಿಯಾನಿಗೆ ಇವಾಗ ಹಾಲು ಮೊಸರು ಎರಡೂ ಹಾಕ್ತೀವಿ. 10 ಲೀಟ್ರ್ ಬಿರಿಯಾನಿ ಸರ್, ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಮೊಸರು. ಸರ್ ಲೈಟಾಗಿ ಧನಿಯಾ ಪುಡಿ ಕೊಡಿಬಿಟ್ರೆ.
10 kg ಬಿರಿಯಾನಿಗೆ ಅರ್ಧ ಲೀಟ್ರ್ ಹಾಲು, ಅರ್ಧ ಲೀಟ್ರ್ ಮೊಸರು.
ಅರ್ಧ ಲೀಟ್ರ್ ಮೊಸರು ಸರ್, ಲೈಟಾಗಿ ಧನಿಯಾ ಪುಡಿ. ಇವಾಗ ನಾವು ಸರ್ ಎಣ್ಣೆ, ಹಾಲು, ಮೊಸರು, ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿದ್ಮೇಲೆ ಸರ್ ಅದರಲ್ಲಿ ಚಿಕನು ಬೈಲಾದ್ಮೇಲೆ ಈಗ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ಸರ್. ಈಗ ಬಯಲಾಗಿದೆ ಚಿಕನು, ಅದರಿಂದ ಈಗ ಆಚೆ ತೆಗಿತಾ ಇದ್ದೀನಿ ಸರ್.
ಹಾಂ,
ಇವಾಗ ಬಿರಿಯಾನಿ ಪೌಡ್ರು ಸರ್, ಈಗ ಅಕ್ಕಿ ಹಾಕ್ತಾ ಇದ್ದೀನಿ ಸರ್. ನಾವು ಅಕ್ಕಿ ಬಂದು ಯೂಸ್ ಮಾಡೋದು ಜೀರಾ ಸಾಂಬಾರು ಅಕ್ಕಿ ಸರ್. ಈಗ ಫೈನಲ್ ಆಯಿತು ಸರ್. ಇವಾಗ ಬಾಳೆ ಎಲೆ ಹಾಕಿ ದಮ್ ಹಾಕ್ತಾ ಇದ್ದೀನಿ ಸರ್. ಈಗ ನಲ್ಲಿ ಮೂಳೆ ಫ್ರೈ
ನಲ್ಲಿ ಮೂಳೆ ಫ್ರೈ.
ಸರ್. ಇದು ಈಗ ಮಾಡ್ತಾ ಇರೋದು ಸರ್ NGT special ಅಂತ. ನಾವು ಬರೀ ತುಪ್ಪದಲ್ಲೇ ಮಾಡೋದು.
ಓಕೆ
ತುಪ್ಪ, ಗೋಡಂಬಿ ಸರ್, ಅದಕ್ಕೆ ಅಂತ ಸಪ್ರೇಟಾಗಿ ಮಸಾಲೆ ಬೀಳುತ್ತೆ ಸರ್.
ಓಕೆ,
ಲೈಟಾಗಿ ಈರುಳ್ಳಿ ಹಾಕ್ತೀನಿ, ಕ್ಯಾಪ್ಸಿಕಮ್ಮು, ಲೈಟಾಗಿ ಟೊಮೊಟೊ.
ಗೋಡಂಬಿನಾ ಸರ್?
ಹೌದು ಸರ್, ಗೋಡಂಬಿ ಸರ್. ಸ್ಪೆಷಲ್ ಮಟನ್ಗೆ NGT special mutton ಅಂತ ಗೋಡಂಬಿ ಬರೀ ತುಪ್ಪನೇ ಸರ್ ಹಾಕೋದು, ಎಣ್ಣೆ ಗಿಣ್ಣೆ ಏನು ಯೂಸ್ ಮಾಡಲ್ಲ. ಸ್ವಲ್ಪ ಲೈಟಾಗಿ ಗ್ರೇವಿ ಸರ್, ಲೈಟಾಗಿ ಮಸಾಲೆ
ಖಾರದ ಪುಡಿ, ಉಪ್ಪು, ಆಮೇಲೆ
ಸರ್, ಖಾರ ಪುಡಿ, ಉಪ್ಪು, ಲೈಟಾಗಿ chicken masala, garam masala, pepper powder sir, ಇದು ವೈಟ್ ಪೆಪ್ಪರು ಸರ್. ಇದಕ್ಕೆ ಯಾವುದೇ ಸಾಸು ಗೀಸು ಯಾವುದೂ ಹಾಕಲ್ಲ. NGT mutton special ಅಂದರೆ ಸರ್ ಅದು ನಮ್ಮದು ಬ್ರ್ಯಾಂಡು
ಓಕೆ.
ಸರ್. ಫೈನಲ್ ಟಚ್ಚು ಕೊತ್ತಂಬರಿ
NGT mutton ನಲ್ಲಿ ಮೂಳೆ ಸ್ಪೆಷಲ್ಲು.
special. ಹೌದು ಸರ್.
ಬಾಳೆ ಎಲೆ ಹಾಕಿದ್ದೀವಿ ನೀಟಾಗಿ. ಪೀಸ್ ಒಳ್ಳೆ ಸ್ಪಂಜ್ ಥರ ಬರುತ್ತೆ, ನೀಟಾಗಿ ಚೆನ್ನಾಗಿ ಬರುತ್ತೆ ಸರ್.
ಬಾಳೆಯಲ್ಲಿ ಊಟ ಮಾಡುವಂಥ ಒಂದು ಸಂತೋಷ ಖುಷಿನೇ ಬೇರೆ, ಆ ತೃಪ್ತಿನೇ ಬೇರೆ ಅಂತ ಹೇಳ್ತಾ ಚಿಕನ್ ಬಿರಿಯಾನಿನ ಹಿಂಗೆ ತಗೊಂಡು ಚಿಕನ್ ಪೀಸ್ ನೋಡಿ ಒಂದೊಂದು ಹೆಂಗಿದೆ, ಚರ್ಸ್ I love you ಅಂತ ನಿಮ್ಗೆ ಹೇಳ್ತಾ ಚಿಕನ್ ಬಿರಿಯಾನಿನ ಹಾಕೊಂಡಾಯ್ತು ಕಣ್ರಿ. ಹೀಗೇನು ಮಾಡೋಣ, chicken kabab ಒಂದೆರಡು ಪೀಸ್ನು ಹಿಂಗೆ ಇಟ್ಕೊಂಡು, ಜೊತೆಗೆ ಒಂದು ಎರಡು ಈರುಳ್ಳಿನೂ ಹಿಂಗೆ ಇಟ್ಕೊಂಡು, ಒಂದು ನಿಂಬೆಹಣ್ಣು ಹಿಂಗೆ ಇಟ್ಕೊಂಡು, ನಲ್ಲಿ ಮೂಳೆ ಫ್ರೈ ಹೆಂಗಿದೆ ನೋಡಿ ಪೀಸ್ಗಳು. ನಲ್ಲಿ ಮೂಳೆ ಫ್ರೈನು ಹಿಂಗೆ ಇಟ್ಕೊಂಡು ಮೊದಲಿಗೆ ಚಿಕನ್ ಬಿರಿಯಾನಿನ ಏನು ಮಾಡಬೇಕು, ಕೈ ತುಂಬ ಹಿಂಗೆ ತಗೊಂಡು ಚರ್ಸ್ I love you ಅಂತ ನಿಮ್ಗೆ ಹೇಳ್ತಾ chicken biriyani ಅರೋಮಾ ಇದೆ ನೋಡಿ, it's awesome ಅಂತ ಹೇಳ್ಬೇಕಂಡ್ರಿ. ಜೀರಾ ಸಾಂಬಾರ್ ರೈಸ್ ಯೂಸ್ ಮಾಡಿದ್ದಾರೆ. ನೀವು ಆಲ್ರೆಡಿ chicken biriyani ಮೇಕಿಂಗ್ ನೋಡಿರ್ತೀರಿ. ಮತ್ತ್ಯಾಕೆ ತಡ, ಕೈ ತುಂಬ ಹಿಂಗೆ ಅನ್ನ ತಗೊಂಡು, ಬಿರಿಯಾನಿ ಅನ್ನವನ್ನು ತಗೊಂಡು ಬಾಯಿ ತುಂಬ ಅವ್ರು ಹಾಕಿರುವಂಥ ಧನಿಯಾ ಜೊತೆಗೆ ಆ ಅರ್ಶಿಣದ ಕಲರ್ ನೋಡಿ ಯಾವ ಥರ ಕಾಣ್ತಿದೆ. ಲೈಟಾಗಿ ಹಾಕಿದ್ರು ಅರ್ಶಿಣನ ಬಿರಿಯಾನಿಗೆ, ಅರ್ಶಿಣದ ಶಕ್ತಿನೇ ಅದು ಅಂತ ಹೇಳ್ಬೋದು.
ಫುಲ್ಲು ಎಲ್ಲೋಯಿಶ್ ಥರ ಕಾಣ್ತಾ ಇದೆ. ನಾರ್ಮಲ್ ಎಲ್ಲ ಕಡೆ ಬೆಂಗಳೂರಲ್ಲಿ ಸಿಗೋ ಆ ದೊನ್ನೆ ಬಿರಿಯಾನಿ ಇದೆ ನೋಡಿ, ಅಲ್ಲೇ ತುಂಬ ಫೇಮಸ್ ಹೋಟೆಲ್ಗಳಲ್ಲಿರುವಂಥ ದೊನ್ನೆ ಬಿರಿಯಾನಿ ಇದ್ದಂಗಿಲ್ಲ ಇದು. The flavour is very different ಅಂತ ಅನ್ಬೋದು. ಜೊತೆಗೆ ವಿಶೇಷವಾಗಿ ನಾನು ಯಾವಾಗಲೂ ಹೇಳಂಗೆ ಬಿರಿಯಾನಿ ಅಂತಿದ್ದಲ್ಲೇ ಭಯ ಆಗುವಂಥದ್ದು ಸ್ಪೈಸಸ್ ಜಾಸ್ತಿ ಹಾಕಿರ್ತಾರ ಅಂತ. ಆದರೆ ಸ್ಪೈಸಸ್ ಎಲ್ಲ ತುಂಬ ಮೈಲ್ಡಾಗಿ ಹಾಕಿದ್ದಾರೆ. ಲೈಕ್ ಏಲಕ್ಕಿ, ಲವಂಗ, ಪಟ್ಟೆ ಇವೆಲ್ಲ, ಆ ಜಾಕಾಯಿ ಅವೆಲ್ಲ ಅತಿರೇಕ ಕೆಲವೊಂದು ಹೋಟ್ಲಲ್ಲಿ ಹಾಕ್ಬಿಡ್ತಾರೆ, ಎದೆ ಉರಿ, ಗ್ಯಾಸ್ಟ್ರಿಕ್ ಇವೆಲ್ಲ ಆಗುತ್ತೆ. ಅಂಥದ್ದು ಏನೂ ಇಲ್ಲ. ಬಿರಿಯಾನಿ ಜೀರಾ ಸಾಂಬಾರ್ ರೈಸಲ್ಲಿ ಮಾಡಿರುವಂಥದ್ದು. ಈ ಚಿಕನ್ ಪೀಸ್ ನೋಡಿ ಹೆಂಗಿದೆ ಒಂದೊಂದನ್ನು. ನಾನು ನಿಮ್ಮ ಜೊತೆ ಮಾತಾಡ್ಕೊಂಡು ಆಗಲೇ ತುಂಡು ಮಾಡಿಬಿಟ್ಟೆ ಪೀಸ್ಗಳನ್ನ. ಒಂದೊಂದು ಪೀಸ್ ನೋಡಿ ಈ ಲೆವೆಲಲ್ಲಿದೆ. ಓ my goodness. Chicken ಪೀಸನ್ನು ಹಿಂಗೆ ತಗೊಂಡು ಮೊದಲು the main highlight of this biryani is ಅವ್ರು ಹಾಕುವಂಥ ಅವರ ಸೀಕ್ರೆಟ್ ಮಸಾಲ ಹಾಗೂ ಲೈಟಾಗಿ ಅವ್ರು ಹಾಕುವಂಥ ಕೊತ್ತಂಬರಿ, ಆಮೇಲೆ ಆ ಪುದೀನ ಹಾಕಿ ಅವರು ಆ ಒಂದು ಆ ಈರುಳ್ಳಿ ಜೊತೆಗೆ ಬಾಡಿಸೋ ಅಂಥದ್ದು. ಆ ಬಿಸಿಗೆ, ಎಣ್ಣೆ ಬಿಸಿಗೆ ಈರುಳ್ಳಿನೂ ರೆಡಿಶ್ ಆಗ್ಬಿಟ್ಟಿದೆ. ಜೊತೆಗೆ ಅವ್ರು ಹಾಕುವಂಥ ಪುದೀನ ಫ್ಲೇವರು ಆ ಎಣ್ಣೆಲಿ ಹಂಗೆ ಕರ್ಗೋಗಿದೆ ಅಂತ ಹೇಳ್ಬೋದು ಕಣ್ರಿ. ಕರ್ಗೋಗಿದೆ ಅಂದರೆ ಸೀದೋಗಿದೆ ಅಂತಲ್ಲ, ಕರ್ಗೋಗಿದೆ ಅಂದರೆ ಆ ಫ್ಲೇವರ್ ಇದೆ ನೋಡಿ, ಆ ಪುದೀನ ಆ್ಯಂಡ್ the ಕೊತ್ತಂಬರಿ ಸೊಪ್ಪು ಫ್ಲೇವರು ಅದು ಹಂಗೇನೆ ಆ ಎಣ್ಣೆ ಆ ಮಸಾಲ ಹಂಗೆ ಎಳ್ಕೊಂಬಿಟ್ಟಿದೆ ಅನ್ಬೇಕು. ಇಲ್ಲ, ಚಿಕನ್ ಪೀಸ್ನ ಹಿಂಗೆ ಇಡ್ತಾ ಇರಬೇಕು. ಹಿಂಗಿಟ್ಟು ಬಿರಿಯಾನಿ ಒಳಗೆ ಚಿಕನ್ ಪೀಸ್ನ ಇಟ್ಟು ಅದ್ರ ಮೇಲೆ ಇನ್ನೊಂದು ಚೂರು ಬಿರಿಯಾನಿನ ಮುಚ್ಚಿ ಮತ್ತೊಮ್ಮೆ ಕೈ ತುಂಬ ತಗೊಂಡು ಬಾಯಿ ತುಂಬ ತಿಂತಾಯಿದ್ರೆ ಈ ಬಿರಿಯಾನಿಗೆ ಯಾವುದೇ ಗ್ರೇವಿ ಅಗತ್ಯ ಇಲ್ಲ ನನಗೆ ಕೇಳಿದ್ರೆ. ಸಖತ್ತಾಗಿದೆ. ಇವಾಗ ಅವ್ರದ್ದೇ ಆದಂಥ ಒಂದು ಈ NGT ಒಂದು ಅವ್ರದ್ದು ಒಂದು ಬ್ರ್ಯಾಂಡ್ ಇದೆ ನೋಡಿ, ಅವ್ರದ್ದೇ ಆದಂಥ ಒಂದು ಟ್ರೆಡಿಷ್ನಲ್ ಅಥೆಂಟಿಕ್ ಬಿರಿಯಾನಿ ಅನ್ಬೋದು. NGT fans ಅವ್ರಿಗೆ ಖಂಡಿತ ಇಷ್ಟ ಆಗುವಂಥ ಈ ಬಿರಿಯಾನಿ ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಕಾರಣ ಏನಪ್ಪ ಅಂದರೆ ಕಡಿಮೆ ಸ್ಪೈಸಸ್ಸು, ಕಡಿಮೆ ಮಸಾಲ, ಆದರೆ ಪೀಸ್ಗಳು ದಪ್ಪ, ಜೊತೆಗೆ ರುಚಿ ರಿಚ್ ಆಗಿದೆ. I am loving it. Biryani ತಿಂದಾಯಿತು. Next ಏನು, ನನ್ನ ಆಲ್ ಟೈಮ್ ಫೇವ್ರೆಟ್ mutton ನಲ್ಲಿ ಮೂಳೆ. ಓ my goodness, ಯಾವ ಸೈಜಲ್ಲಿದೆ ನೋಡಿ. ಚಸ್, I love you ಅಂತ ನೀವು ಮತ್ತೊಮ್ಮೆ ಹೇಳ್ತಾ Mutton ಬೆಣ್ಣೆ ಇದ್ದಂಗಿದೆ, ಸಖತ್ತಾಗೆ ಬೆಳ್ಳುಳ್ಳಿ ಚೆನ್ನಾಗಿ ಕಟ್ ಮಾಡಿ ಹಾಕಿದ್ದಾರೆ. ಜೊತೆಗೆ ವಿಶೇಷವಾಗಿ ಶುಂಠಿ ಪೇಸ್ಟನ್ನು ಹಾಕಿರುವಂಥದ್ದು. Main highlight of this ನಲ್ಲಿಮೂಳೆ is ಪೀಸ್ಗಳಿಗೆ ಹಾಗೆ ಅಂಟ್ಕೊಂಡ್ಬಿಟ್ಟಿದೆ ಕಣ್ರಿ. ಪೀಸ್ಗೆ ಮಸಾಲಗಳು ಅದ್ಭುತವಾಗಿದೆ. ಮೇನಾಗಿ ಅವ್ರು ಹಾಕಿರುವಂಥ ಕ್ಯಾಪ್ಸಿಕಮ್ ಜೊತೆಗೆ ಈ ನಳ್ಳಿ ಮೂಳೆ ಪೀಸನ್ನು ಹಿಂಗೆ ಹೊಡಿತಾ ಇದ್ರೆ ನಿಮಗೆ ನಲ್ಲಿ ಮೂಳೆನ ಕಡಿಯೋಕ್ಕೆ ಚೆನ್ನಾಗಿ ಬರುತ್ತಾ ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ, ಪಕ್ಕ ಎಳೆ ಮಾಂಸ ಇದು. ಎಳೆ ಮಾಂಸ ಹಾಕಿ ಮಾಡಿರುವಂಥ ನಲ್ಲಿ ಮೂಳೆ ಯಾವ ಮಟ್ಟಕ್ಕೆ ಬೇಯಿಸಿದ್ದಾರೆ ಅಂದರೆ ಪೀಸ್ ನೋಡಿ ಅದರಿಂದ ಆಗಲೇ ಕಿತ್ಕೊಂಬಂದ್ಬಿಟ್ಟಿದೆ. ಅದೇ ಥರ ಮತ್ತಷ್ಟು ಗ್ರೇವಿಯನ್ನು ತೊಗೊಂಡು ಬಿರಿಯಾನಿ ಮೇಲಿಟ್ಟು ಮಗದೊಮ್ಮೆ ಫುಲ್ ವಿಡಿಯೋ ನೋಡೋರಿಗೆ ಚರ್ಸ್ I love you ಅಂತ ಹೇಳ್ತಾ ತಿಂತಾಯಿದ್ರೆ ಮೈಲ್ಡಾಗೆ ಮಸಾಲ ಹಾಕಿ ಮಾಡಿರುವಂಥ ಅರ್ಶಿನದ ಕಲರಲ್ಲಿ ಕಾಣುವಂಥ ಚಿಕನ್ ಬಿರಿಯಾನಿಗೂ ಸಖತ್ತಾಗಿ ಮೆಣಸನ್ನು ಹಾಕಿ ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಜೊತೆಗೆ ವಿಶೇಷವಾಗಿ ಕ್ಯಾಪ್ಸಿಕಮನ್ನು ಹಾಕಿ ಲೈಟಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮಾಡಿರುವಂಥ ನಲ್ಲಿ ಮೂಳೆ ಚಾಪ್ಸು ಹಿಂಗೆ ತಗೊಂಡು ಹಿಂಗೆ ಕಡಿತಾ ಇನ್ನಷ್ಟು ಬಿರಿಯಾನಿನ ತಿಂತಾಯಿದ್ರೆ ಚಿಂದಿಗರು. ಬ್ಯಾಲೆನ್ಸ್ ಇರುವಂಥ ಬಿರಿಯಾನಿಯನ್ನು ಹಿಂಗೆ ತಗೊಂಡು ದೊನ್ನೆ ಜೊತೆಗೆ ಹಿಂಗೆ ಹಾಕ್ಕೊಂಡು ಚಿಕನ್ ಪೀಸ್ಗಳಂತೂ ಸೊಗಸಾಗಿದೆ ಕಣ್ರಿ. ಸಖತ್ತಾಗಿ ಮಾಂಸಕ್ಕೆ ಪೀಸ್ಗಳಿಗೆ ಚೆನ್ನಾಗಿ ಮಸಾಲ ಹಿಡ್ಕೊಂಬಿಟ್ಟಿದೆ ನೋಡಿ. ಒಂದೊಂದು ಪೀಸ್ ಎಷ್ಟೆಷ್ಟು ದಪ್ಪ ಇದೆ ಅಂತ. Very tempting. ಮಟನೇ ಆಗಿರಲಿ ಅವ್ರು ಹಾಕಿರುವಂಥ ಚಿಕನ್ ಬಿರಿಯಾನಿಯ ಮಸಾಲಕ್ಕೆ ಚಿಕನ್ ಪೀಸ್ಗೆ ಅಂಟ್ಕೊಂಡಿದ್ರೆ ಮಟನ್ಗೂ ಅಷ್ಟೇ ಆ ಪೆಪ್ಪರಿಶ್ ಫ್ಲೇವರ್ ನೆಕ್ಸ್ಟ್ ಲೆವೆಲಲ್ಲಿದೆ ಅಂತ ಹೇಳಬೇಕು. ಫೈನಲಿ ಕಬಾಬ್ ನೋಡಿ ಯಾವ ಥರ ಇದೆ. ಓ my goodness, ಕಬಾಬು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಜೊತೆಗೆ ಮೇಲ್ಗಡೆ ಎಲ್ಲ ಕ್ರಿಸ್ಪಿನೆಸ್ ಇರೋದ್ರಿಂದ ಕಾರ್ನ್ಫ್ಲವರ್ ಹಾಕಿರ್ತಾರೆ. ವಿಶೇಷವಾಗಿ ಅವ್ರು ಆವಾಗಲೇ ಕಲಸೋದು ನೋಡ್ತಿದ್ದೆ, ಬ್ಯಾಡಿಗೆ ಮೆಣಸಿನ್ಕಾಯಿ ಪೌಡ್ರನ್ನು ಲೈಟಾಗಿ ಹಾಕ್ತಾರೆ. ಕರುಮ್ ಕುರುಮ್ ಕರುಮ್ ಕುರುಮ್ ಅಂತಿದೆ. ಕಬಾಬುನೂ ಅಷ್ಟೇ ಕೈ ತುಂಬ ಇಟ್ಕೊಳ್ಳೋ ಥರ ಪೀಸೆಲ್ಲ ದಪ್ಪ ದಪ್ಪಕ್ಕಿದೆ. ಬಟ್ is it boneless ಅಂತ ಕೇಳಿದ್ರೆ ಖಂಡಿತ ಬೋನ್ಲೆಸ್ ಅಲ್ಲ, ವಿತ್ ಬೋನೇನೇ ಎರಡು. ಕರುಮ್ ಕುರುಮ್ ಅನ್ನೋ ಕಬಾಬನ್ನು ಹಿಂಗೆ ಕಡಿತಾ ಜೊತೆಗೆ ಒಂದು ತುಂಡು ಈರುಳ್ಳಿ ಪೀಸ್ನು ಕಡಿದ್ರೆ ರುಚಿ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತು ತಾನೆ? ಹೇಗಿರುತ್ತೆ? ಎಕ್ಸ್ಟ್ರಾರ್ಡಿನರಿ. ಫೈನಲಿ ಮತ್ತೊಂದು ಕಬಾಬ್ ಪೀಸು, ಪಕ್ಕಾ ಚೆಸ್ಟ್ ಪೀಸ್ ಇದು. ಕಬಾಬ್ ಪೀಸನ್ನು ಹಿಂಗೆ ಕಡಿತಾ ನಲ್ಲಿ ಮೂಳೆ ಕೊಡ್ದಾಗಿದೆ ನೋಡಿ. ತುಪ್ಪ ಬಂತು ಗುರು. ನಿಜ ಹೇಳ್ಬೇಕು ಅಂದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿರ್ತಾರೆ, ನಲ್ಲಿ ಮೂಳೆ ಕಡಿಯೋಕ್ಕೆ ಬರಲ್ಲ ಕಣ ನಿನಗೆ ದಡ್ಡ ಅಂತಿರ್ತಾರೆ. ಅದು ನಿಜ. ನನಗೆ ಚಿಕನ್ ಮೂಳೆನೇ ಆಗಿರಲಿ mutton ಮೂಳೆನೇ ಆಗಿರಲಿ ಕಡಿಯೋಕ್ಕೆ ಇವತ್ತಿಗೂ ಬರಲ್ಲ, ಆದರೆ ಸಖತ್ತಾಗಿ ತಿಂತೀನಿ. ನಲ್ಲಿ ಮೂಳೆಯ ಹೈಲೈಟ್ ನಾನು ಆಗಲೇ ಹೇಳ್ದಂಗೆ ನಲ್ಲಿ ಮೂಳೆ ಜೊತೆಗೆ ಅವ್ರು ಹಾಕಿರುವಂಥ ಪೆಪ್ಪರ್, ಆ ಫ್ಲೇವರಲ್ಲಿರುವಂಥ ಮಸಾಲಕ್ಕೋಸ್ಕರನೇ ನಲ್ಲಿ ಮೂಳೆ ತಿನ್ನಬೇಕು ಅಂತ ಅನ್ಸುತ್ತೆ. I mean ನಲ್ಲಿ ಮೂಳೆ ಮೇಲಿರುವಂಥ ಮಟನಿನ ಪೀಸನ್ನು ತಿಂತ ನಲ್ಲಿ ಮೂಳೆ ಒಳಗಡೆ ಇರುವಂಥ ತುಪ್ಪವನ್ನು ಹಿಂಗೆ ಎಳಿಬೇಕು ಅನ್ಸುತ್ತೆ. ಸಖತ್ತಾಗಿ ಬೇಯಿಸಿದ್ದಾರೆ ಮಟನು. ಎಳೆ ಮೂಳೆ, ನಲ್ಲಿ ಮೂಳೆ ಅಲ್ಲಿದ್ದಂಥ ಇನ್ನೊಂದು mutton ಪೀಸ್ ಸಿಕ್ಕಿದೆ. mutton ಪೀಸ್ ಜೊತೆಗೆ ಏನು ಮಾಡೋಣ, ಇಲ್ಲೊಂದು chicken biriyani ಪೀಸ್ ಇದೆ, ಇದನ್ನು ತಗೊಂಡು ಇದ್ರ ಮೇಲೆ ಇದನ್ನು ಇಟ್ಟು ಬಾಯಿ ತುಂಬ ತಿಂತಾಯಿದ್ರೆ ರುಚಿ ಬೇರೆ ಥರ ಕಣ್ರಿ, ಸೈಕಾಗಿದೆ.
ಇವಾಗ ನಾವು ಮನೆಗಳಲ್ಲಿ ಅಥವಾ ಮದುವೆಗಳಲ್ಲಿ, ನಮ್ಮ ಮದುವೆಲೆ ಆದಮೇಲೆ ಒಂದು ಊಟ ಹಾಕ್ತಾರೆ ನೋಡಿ, ಬೀಗರು ಮನೆ ಊಟಕ್ಕೆ ಹೋದಾಗ ಒಂದು ಬಿರಿಯಾನಿ ಕೊಡ್ತಾರೆ ನೋಡಿ, ಆ ಥರ ಇದೆ ಟೇಸ್ಟು. ಈ ಬಿರಿಯಾನಿನೇ ಆಗಿರಲಿ, ನಲ್ಲಿ ಮೂಳೆ ಫ್ರೈನೇ ಆಗಿರಲಿ, ಕಬಾಬ್ನೇ ಆಗಿರಲಿ, ಬರೀ 2K ಕಿಡ್ಸ್ಗೆ ಅಂತಲ್ಲ, ಫ್ಯಾಮಿಲೀಸ್ಗೂ ಭಾಳ ಇಷ್ಟ ಆಗುತ್ತೆ. ನಾನು ಹೇಳೋದು ಇಷ್ಟೇ ಕಣ್ರಿ, ಅದ್ಭುತವಾದಂಥ ಜಾಗ, ಪಕ್ಕಾ ಫ್ಯಾಮಿಲಿ ರೆಸ್ಟೋರೆಂಟು NGT hotel ಇದು. ಇನ್ನೂ ವಿಶೇಷ ಹೇಳಬೇಕು ಅಂದರೆ, ನೀವು ಹೊಸ್ದಾಗಿ ಮದುವೆ ಆಗಿದ್ರೆ ನಿಮ್ಮ ಲವ್ಲಿ ಪಾರ್ಟ್ನರ್ನ ಕರ್ಕೊಂಬನ್ನಿ. They will enjoy the ultimate non veg blast.
Specifically ಇಲ್ಲಿ ಬಂದಾಗ NGTಗೆ ಡಬಲ್ ರೋಡ್ದಲ್ಲಿ ಹೋಗಿ ಕ್ಯೂದಲ್ಲಿ ನಿಂತು ನಿಮ್ಮ ಬಿರಿಯಾನಿ ಪಾರ್ಸಲ್ ತೊಗೊಂಡ್ಬರ್ತಾ ಇತ್ತು. It's very good, very good.
Very good. ನೀವು ಮನೇಲಿ ಮಾಡ್ತೀರಲ್ಲ ಆ ರುಚಿ ಚಂದನ, ಈ ರುಚಿ ಚಂದನ
ಅದೊಂದು ಟೈಪ್ ಬೇರೆ, ಇದೊಂದು ಟೈಪ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಓ,
So ಇವತ್ತು ಇಲ್ಲೇ ಪಾರ್ಸಲ್ ಎದುರುಗಡೆ ಸಿಕ್ತು, ಅದಕ್ಕೆ ಬಿಸಿ ಬಿಸಿ ಬಿರಿಯಾನಿ ತಿನ್ಲಿಕ್ಕೆ ಬಂದಿದ್ದೀವಿ. ಹೇಳಿ. ಯಾ, ಓಕೆ, ಫೈನ್.
ಅದಕ್ಕೆ ಓಕೆ
ತುಂಬಾ ಇಷ್ಟ. ನಾವು ಆಕ್ಚುಲಿ RR ನಗರದಲ್ಲಿ 6 ವರ್ಷದಿಂದ ಇದ್ದೇವೆ. ನಾವು NGT fan, ನಾನು ನನ್ನ ಮಗಳು.
okay.
ಸೊ ತುಂಬಾ ಚೆನ್ನಾಗಿದೆ, ಎಲ್ಲಾನು ಚೆನ್ನಾಗಿದೆ.
mutton gravy ಹೇಗಿದೆ ಮೇಡಮ್? ಕೈಮಾ ಖಾರ ಇದೆಯಾ?
ಇಲ್ಲ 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 ಇಲ್ಲ.
ಖಾರ ಇಲ್ಲ. ಖಾರ ಇದೆಯಾ ಬಿರಿಯಾನಿ?
ಇಲ್ಲ ಇಲ್ಲ, ಸೂಪರ್ ಮೈಲ್ಡ್ ಆಗಿದೆ, ಸಖತ್ತಾಗಿದೆ.
ಹೇಗಿದೆ ಬಿರಿಯಾನಿ? 5ಕ್ಕೆ ಎಷ್ಟು ಮಾರ್ಕ್ ಕೊಡ್ತೀರಾ?
5ಕ್ಕೆ 5 ಕೊಡ್ತೀನಿ.
Happy eating, thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ಸರ್ ಮನೋಜ್ ಅಂತ.
ನೀವು ಹಿಂದಿ ಪಿಕ್ಚರಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದೀರಾ?
ಇಲ್ಲ ಸರ್, ಹಾಗೇನಿಲ್ಲ.
ಭಾಳ ಚೆನ್ನಾಗಿ ಕಾಣ್ತಿದ್ರಿ, ಅದಕ್ಕೆ ಕೇಳಿದೆ. ಭಾಳ ಅದ್ಭುತವಾದ ರುಚಿ ಇತ್ತು.
ಹಾಂ ಸರ್.
NGT ಅಂದರೆ ಏನು?
Sir, Nanjundegowda Gowramma Tanmay full form, NGT full form.
Okay okay. ಇದು ಎಷ್ಟನೇ ಬ್ರಾಂಚ್ ಇವತ್ತು ಬೆಂಗಳೂರಲ್ಲಿ ಮಾಡ್ತಿರುವಂಥದ್ದು?
ಸರ್, ಇದು 6ನೇ ಬ್ರಾಂಚ್ ಓಪನ್ ಆಗಿರೋದು.
ಎಷ್ಟು ತಿಂಗಳಾಯ್ತು ಓಪನ್ ಆಗಿ?
ಈಗ ಓಪನ್ ಆಗಿ 1 ಮಂತ್ ಆಗಿದೆ
ಓಕೆ, ಟೈಮಿಂಗ್ಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇರುತ್ತೆ ಸರ್?
ಸರ್. ಮಾರ್ನಿಂಗು 6:30ಯಿಂದ ನೈಟು 11 o'clockವರೆಗೂ ಓಪನ್ ಇರುತ್ತೆ ಸರ್. ಮಧ್ಯದ ಬ್ರೇಕೇ ಇಲ್ಲ ನಮ್ಮದು.
ಪ್ರತಿದಿನ ಓಪನ್ನು?
ಪ್ರತಿದಿನ ಓಪನ್ ಇಲ್ಲ ಸರ್. ಮಂಡೇ ಮಂಡೇ ಕ್ಲೋಸ್ ಇರುತ್ತೆ.
ಸೋಮವಾರ ಮಾತ್ರ ರಜಾ.
ಹೌದು ಸರ್.
ಓಕೆ, ಅದ್ಭುತವಾದ ರುಚಿ ಇತ್ತು. ವಿಶೇಷವಾಗಿ ಕಡಿಮೆ ಬೆಲೆಯಲ್ಲಿ ಅದ್ಧೂರಿ ರುಚಿ ಜೊತೆಗೆ ವಿಶೇಷವಾಗಿ ಬರೀ ವಿಜಯನಗರ ಆ ಭಾಗದಲ್ಲಿ ಬೆಂಗಳೂರು ಸೆಂಟ್ರಲ್ ಇದ್ದವ್ರಿಗೆ ಮಾತ್ರ ಇತ್ತು, ಈಗ RR ನಗರದಲ್ಲೂ ಶುರುವಾಗಿರುವಂಥದ್ದು.
ಹೌದು ಸರ್.
ಇಲ್ಲಿಗೆ ಬರಬೇಕು ಅಂದರೆ ಹೇಗೆ ಬರಬೇಕು ಹೇಳಿ ಸರ್?
ಸರ್, ನಮ್ಮದು ರೂಟ್ ಬಂದು RR Nagar front ಗೇಟಿಂದ Pattanagere global village front gate.
Confuse ಆಯಿತಾ? ತಲೆ ಕೆಡ್ಸ್ಕೊಬೇಡಿ. NGT ಹೋಟ್ಲದು ಪಕ್ಕ ಗೂಗಲ್ ಮ್ಯಾಪು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬನ್ನಿ. ನಾನು ಆಗಲೇ ಹೇಳ್ದಂಗೆ ನೀವು ಮಾತ್ರ ಬರಬೇಡಿ, ಫ್ರೆಂಡ್ಸ್ ಜೊತೆ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ. ವಿಶೇಷವಾಗಿ ಪುಟಾಣಿಗಳನ್ನು ಜೊತೆಗೆ ನಿಮ್ಮ ತಂದೆ ತಾಯಿನ, ಅಜ್ಜಿ ತಾತವನ್ನು, ಇನ್ನೂ ವಿಶೇಷ ಅಂದರೆ ರೀಸೆಂಟಾಗಿ ಮದುವೆ ಆಗಿದ್ದರೆ ನಿಮ್ಮ ಲವ್ಲಿ ಪಾರ್ಟ್ನರ್ನು ಕರ್ಕೊಂಡು ಬನ್ನಿ. You will be having a wonderful feast blast, non veg blast in NGT non veg hotel ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗಿ ನಿನ್ಕೊಂಡ್ರಿ. ಅಲ್ಲಿವರೆಗೂ ನೀವೇನು ಮಾಡಬೇಕು, Fun Man Show Kannada ನೋಡ್ತಾ ಇರಿ, ನಗ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾಗಿ ನಮ್ಮ ಕರುನಾಡಿನ ರುಚಿ ಶುಚಿ, ಆ ಕಾಲದ ಸಂಸ್ಕೃತಿ ಸಂಪ್ರದಾಯ ಊಟದಲ್ಲಿ ನಮ್ಮ ಒಂದು ಪರಂಪರೆಯನ್ನು ಉಳಿಸ್ತಿರುವಂಥ ಇಂಥ ಅದ್ಭುತ ಹೃದಯಗಳನ್ನು ಸಪೋರ್ಟ್ ಮಾಡಿ. ಪೀಸ್.